ಸ್ನೇಹಿತರೆ, ಇದು ಹರಿಯಾಣದಲ್ಲಿ ನಡೆದಿರೋದು. ಇದೊಂದು ದೊಡ್ಡ ದುರ್ಘಟನೆ ಅಂತಲೇ ಹೇಳ್ಬೋದು. ವಿಷಯ ಏನಪ್ಪ ಅಂತಂದರೆ, ಇಪ್ಪತ್ತೈದು ವರ್ಷದ ರಾಧಿಕಾ ಯಾದವ್ ಎಂಬ ಒಂದು ರಾಷ್ಟ್ರಮಟ್ಟದ ಟೆನ್ನಿಸ್ ಆಟಗಾರ್ತಿಯನ್ನು ಸ್ವಂತ ತಂದೆನೇ ಶೂಟ್ ಮಾಡಿ ಸಾಯಿಸಿದ್ದಾನೆ. ಹೌದು, ಇದೊಂದು ಸುದ್ದಿ ಸದ್ಯ ಎಲ್ಲ ಕಡೆ ವೈರಲ್ ಆಗ್ತಿದೆ. ವಿಷಯ ಏನಪ್ಪ ಅಂದರೆ, ಈಕೆ ಇತ್ತೀಚೆಗೆ ಜಾಸ್ತಿ ರೀಲ್ಸ್ ಹುಚ್ಚು ಜಾಸ್ತಿ ಆಗಿತ್ತಂತೆ. ಈ ಕಾರಣಕ್ಕಾಗಿ ಮಗಳ ತಂದೆ ನಡುವೆ ಜಗಳ ಆಗಿದೆ. ಆ ಜಗಳದಲ್ಲಿ ತಂದೆಗೆ ಸಿಟ್ಟು ಬಂದು ಗನ್ ಹಿಡ್ಕೊಂಡು ಶೂಟ್ ಮಾಡಿ ಸ್ವಂತ ಮಗಳನ್ನೇ ಸಾಯಿಸಿಬಿಟ್ಟಿದ್ದಾನೆ. ಹೌದು, ನಿಮಗೆ ಇನ್ನೂ ಡೀಟೇಲ್ ಆಗಿ ಹೇಳ್ಬೇಕಂತಂದರೆ, ಈ ತಂದೆ ಮಗಳು ಒಂದು ಹರಿಯಾಣದ ಒಂದು ಸಣ್ಣ ಹಳ್ಳಿಯಲ್ಲಿ ವಾಸವಿದ್ದವರು. ಮಗಳನ್ನು ಒಂದು ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂದರೆ ಈ ಟೆನ್ನಿಸ್ ಆಟಗಾರ್ತಿಯಾಗಿ ಮಾಡಬೇಕು, ಈ ದೇಶಕ್ಕೆ ಚಿನ್ನದ ಪದಕ ತರುವ ರೇಂಜಿನಲ್ಲಿ ಬೆಳೆಸಬೇಕು ಎಂಬುದು ತಂದೆಯ ಆಸೆ ಆಗಿತ್ತು. ಅದೇ ಬೇರೆ ತಂದೆಗೆ ಈಕೆ ಒಬ್ಬಳೇ ಮಗಳು. ಹಾಗಾಗಿ ಪಕ್ಕದ ಹಳ್ಳಿಯಲ್ಲಿ ಒಂದು ಟೆನ್ನಿಸ್ ಕೋಚಿಂಗ್ ಸೆಂಟರ್ ಇರ್ತದ, ಅಲ್ಲಿ ಹೋಗಿ ಈಕೆನ ಜಾಯಿನ್ ಮಾಡ್ತಾಳ. ಅಲ್ಲಿ ಈಕೆ ಕೂಡ ಚೆನ್ನಾಗಿ ತರಬೇತಿ ಪಡೆದು ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡ್ತಾಳಂತ. ಈಕೆಗೆ ಅಂತಾನೆ ಒಂದು ಅಭಿಮಾನ ಬಳಗವೇ ಸೃಷ್ಟಿಯಾಗಿರುತ್ತಂತೆ. ಹೌದು, ಈಕೆ ಎಲ್ಲಿ ಹೋದರೂ ಕೂಡ ಜನಗಳು ಬಂದು ಸೆಲ್ಫಿ ತಗೊಂಡು ಭಾಳ ಮೆಚ್ಚುಗೆ ಮಾತುಗಳನ್ನು ಆಡ್ತಿದ್ರಂತ. ಇದು ತಂದೆಗೂ ಕೂಡ ಭಾಳ ಖುಷಿಯಾಗಿತ್ತಂತೆ. ಎಲ್ಲ ಚೆನ್ನಾಗಿರ್ಬೇಕಾದ್ರೆ ನಂತರ ದಿನಗಳಲ್ಲಿ ಈಕೆ ರೀಲ್ಸ್ ಮಾಡೋಕ್ಕೆ ಶುರು ಮಾಡ್ತಾಳೆ. ಈ ವಿಷಯ ತಂದೆ ಕೂಡ ಗೊತ್ತಾಗತ್ತೆ. ಆದರೆ ತಂದೆ ಇದ್ರ ಬಗ್ಗೆ ಅಷ್ಟೇನು ತಲೆ ಕೆಡಿಸೋಕೆ ಹೋದಲ್ಲ, ಇದೆಲ್ಲ ಸಾಮಾನ್ಯ ವಿಷಯ ಅಂತೇಳಿ ಅದನ್ನು ಬಿಟ್ಟಿರ್ತಾನೆ. ಆದರೆ ಈಕೆ ಬರ್ತಾ ಬರ್ತಾ ರೀಲ್ಸ್ ಹುಚ್ಚು ಜಾಸ್ತಿ ಮಾಡೋದಕ್ಕೆ ಶುರು ಮಾಡ್ತಾಳೆ. ತನ್ನ ಎಲ್ಲ ಸಮಯ ಕೂಡ ಈ ರೀಲ್ಸ್ನಲ್ಲೇ ಕಳೆಯೋಕ್ಕೆ ಶುರು ಮಾಡ್ತಾಳೆ. ಅಂದರೆ ಈ ಟೆನ್ನಿಸ್ ಪ್ರಾಕ್ಟೀಸ್ ಕೂಡ ಸರಿ ಮಾಡ್ತಾಳೆ, ಓದಿನ ಬಗ್ಗೆ ಗಮನ ಕೂಡ ಕೂಡ ಕೊಡೋದಿಲ್ಲ. ಮತ್ತು ಸುತ್ತಮುತ್ತಲಿನ ಜನರು ಕೂಡ ಈಕೆ ಬಗ್ಗೆ ಭಾಳ ಅಸಹ್ಯವಾಗಿ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಅಂದರೆ ಗೇಲಿ ಮಾಡೋದು, ಕಾಮಿಡಿ ಮಾಡೋದು, ಭಾಳ ಕೆಟ್ಟದಾಗಿ ಮಾತಾಡೋಕ್ಕೆ ಶುರು ಮಾಡ್ತಾಳೆ. ಹೀಗೆ ಈ ವಿಚಾರ ಕೂಡ ಆ ತಂದೆಗೆ ಕಿವಿ ಬೀಳುತ್ತದೆ. ಹಾಗಾಗಿ ತಂದೆ ಸ್ವಲ್ಪ ಮನಸ್ಸಿಗೆ ಬೇಜಾರು ಮಾಡ್ಕೊಂತಾನ. ಮಗಳ ಹತ್ರ ಹೋಗಿ ತಂದೆ ಇದ್ದ ವಿಷಯ ಎಲ್ಲ ಹೇಳ್ತಾನೆ, ರೀಲ್ಸ್ ಮಾಡೋದು ಬಿಡು, ಜನಗಳಲ್ಲಿ ಭಾಳ ಕೆಟ್ಟದಾಗಿ ಮಾತಾಡಕತ್ತಾರ, ಇದು ನಮ್ಗೆ ಆಗಿ ಬರಲ್ಲ ಅಂತೇಳಿ ಹೇಳ್ತಾನೆ. ಬಟ್ ಮಗಳು ಕೇಳೋದಿಲ್ಲ, ಇದು ನನ್ನಿಷ್ಟ, ಯಾರಾದರೂ ಏನು ಅನ್ಕೊಳ್ಳಿ, ನನಗೆ ಬೇಕಾಗಿಲ್ಲ, ನಾನು ರೀಲ್ಸ್ ಮಾಡ್ತೇನೆ, ನೀನು ತಲೆ ಕೆಡ್ಸೋಕೆ ಹೋಗ್ಬೇಡ ಅಂತೇಳಿ ತಂದೆಗೆ ಎದುರು ಮಾತಾಡ್ತಾಳೆ. ಹಾಗಾಗಿ ತಂದೆ ಸ್ವಲ್ಪ ಬೇಜಾರಾಗಿ ಆಯ್ತು ಬಿಡು ಅಂತ ಸರಿ ಬಿಟ್ಟು ಬರ್ತಾನೆ. ಎಲ್ಲಿ ಹೋದರೂ ಕೂಡ ತನ್ನ ಮಗಳ ಬಗ್ಗೆ ಭಾಳ ಕೆಟ್ಟದಾಗಿ ಸುತ್ತಮುತ್ತಲ ಜನ ಮಾತಾಡ್ತಿರ್ತಾರೆ. ಇದು ಇನ್ನಷ್ಟು ಮನಸ್ಸಿಗೆ ಭಾಳ ಬೇಜಾರಾಗುತ್ತೆ ತಂದೆಗೆ. ಆ ವಿಚಾರವಾಗಿ ಮತ್ತೊಂದು ಸಾರಿ ಹೋಗಿ ಜಗಳ ಆಡಿಬಿಡ್ತಾನೆ. ಆದ್ರೆ ಕೇಳೋದಿಲ್ಲ ಮಗಳು, ಯಾವುದೇ ಕಾರಣಕ್ಕೆ ನಾನು ರೀಲ್ಸ್ ಬಿಡೋದಿಲ್ಲ, ಯಾರು ಏನು ಅಂದ್ಕೊಂಡ್ರು ಪರವಾಗಿಲ್ಲ, ನಾನು ರೀಲ್ಸ್ ಮಾಡ್ತೀನಿ ಅಂತೇಳಿ ತಂದೆ ಜೊತೆ ಮಗಳು ವಾದ ಮಾಡ್ತಾಳೆ. ಕೊನೆಗೆ ಬೇಜಾರಾಗಿ ಬರ್ತಾನ. ಸುಮಾರು ಒಂದು ಹದಿನೈದು ದಿನ ಮಾತು ಬಿಟ್ಟಿರ್ತಾನ ಅಂತ. ಹೀಗೆ ಹದಿನೈದು ದಿನಗಳು ಕಳೀತಾವ. ಕೊನೆಗೆ ಮಗಳನ್ನು ಭೇಟಿ ಮಾಡಿದ್ರಾಯ್ತು ಅಂತೇಳಿ ತಂದೆ ಮಗಳ ಹತ್ರ ಹೋಗ್ತಾನ. ಅಲ್ಲಿ ಕೋಚಿಂಗ್ ಸೆಂಟರ್ ಸುತ್ತ ಜನ ಆಲ್ರೆಡಿ ಕೆಲವ್ರು ಇರ್ತಾರ. ಬಟ್ ಅವ್ರು ಏನು ಮಾಡಿಬಿಡ್ತಾರಂದರೆ ತಂದೆನ ಕಿವಿಗೆ ಬೀಳೋ ಹಾಗೇನೆ ಜೋರಾಗಿ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಅಂದರೆ ರೀಲ್ಸ್ ಬಗ್ಗೆ ಭಾಳ ಕೆಟ್ಟದಾಗಿ ಮಾತಾಡ್ತಾರೆ, ಆಕಿನ ಬಗ್ಗೆ ಭಾಳ ಕೆಟ್ಟದಾಗಿ ಮಾತಾಡ್ತಾರೆ. ಇದರಿಂದ ಸ್ವಲ್ಪ ತಂದೆಗೆ ಭಾಳ ಬೇಜಾರಾಗ್ತದೆ ಕೂಡ ಬರ್ತದೆ. ಸೀದಾ ಮಗಳ ಹತ್ರ ಹೋಗಿ ಈ ವಿಚಾರವಾಗಿ ಮತ್ತೆ ವಾದ ಮಾಡ್ತಾನೆ. ಯಾವುದೇ ಕಾರಣಕ್ಕೆ ನೀವು ರೀಲ್ಸ್ ಬಿಡಲೇಬೇಕು, ಈ ಬಿಡಲಿಲ್ಲ ಅಂದ್ರೆ ನಾನು ಸುಮ್ಮನಿರಲ್ಲ, ನನಗೆ ಸಿಟ್ಟು ಬರ್ತದೆ ಹಂಗೆ ಹಿಂಗೆ ಅಂತೇಳಿ ಸ್ವಲ್ಪ ಗದಿಸಿ ಹೇಳ್ತಾನೆ. ಬಟ್ ಮಗಳು ಕೇಳೋದಿಲ್ಲ, ನೀವೇನು ಮಾಡ್ಕೊಂತಾರೆ ಮಾಡ್ಕೊಂಡು, ನಾನು ಯಾವುದೇ ಕಾರಣಕ್ಕೆ ರೀಲ್ಸ್ ಬಿಡೋದಿಲ್ಲ, ಅದು ನನ್ನ ಇಷ್ಟ ಅಂತೇಳಿ ತಂದೆಗೆ ಮತ್ತೆ ಪ್ರತ್ಯುತ್ತರ ಕೊಡ್ತಾಳೆ.
ತಂದೆಗೆ ಭಾಳ ಸಿಟ್ಟು ಬರ್ತದ. ಆ ಸಿಟ್ಟಿನಿಂದ ಅಲ್ಲಿಂದ ಸೀದಾ ಊರಿಗೆ ಬರ್ತಾನೆ. ಹದಿನೈದು ದಿನ ಕಾಲ ಮತ್ತೆ ಮಾತು ಬಿಡ್ತಾನೆ, ಮಗಳ ಹತ್ರ ಹೋಗೋದೇ ಇಲ್ಲ. ಕೊನೆಗೆ ಮಗಳೇ ಮನೆಗೆ ಬರ್ತಾಳೆ. ಆದರೆ ಮನೆಯಲ್ಲಿ ತಂದೆ ಸರಿಯಾಗಿ ಮಗಳ ಜೊತೆ ಮಾತನಾಡಿರೋದಿಲ್ಲ. ಹೀಗೆ ಹದಿನೈದು ಇಪ್ಪತ್ತು ದಿನ ಕಳೀತದ. ಹೀಗೆ ಮನೆಯಲ್ಲಿ ಮತ್ತೆ ಮಗಳು ರೀಲ್ಸ್ ಮಾಡೋಕ್ಕೆ ಶುರು ಮಾಡಿರ್ತಾಳೆ. ಆ ರೀಲ್ಸ್ ಮಾಡೋದು ಈ ಅಪ್ಪನ ಕಣ್ಣಿಗೆ ಬೀಳುತ್ತಂತೆ. ಅವಾಗ ತಂದೆಗೆ ಏಕಾಏಕಿ ಸಿಟ್ಟು ಬರ್ತದೆ. ಮತ್ತೆ ಆ ವಿಚಾರವಾಗಿ ಮತ್ತೆ ಹೋಗಿ ಮಗಳ ಹತ್ರ ವಾದ ಮಾಡ್ತಾನೆ, ಬುದ್ಧಿವಾದ ಹೇಳಕ್ಕೆ ಟ್ರೈ ಮಾಡ್ತಾನೆ. ಬಟ್ ಮಗಳು ಕೇಳೋದಿಲ್ಲ. ಈ ಸಾರಿ ಮಗಳು ಕೂಡ ಸಿಟ್ಟಿನಲ್ಲಿ ಏನೇನೋ ಮಾತನಾಡಿ ಬಿಡ್ತಾಳಂತೆ. ಅದು ತಂದೆಗೆ ಭಾಳ ಸಿಟ್ಟು ಬರ್ತದೆ. ಆ ಸಿಟ್ಟಿನಲ್ಲೇ ತನ್ನಲ್ಲಿ ಒಂದು ಪಿಸ್ತೂಲ್ ಇರ್ತದಂತ, ಆ ಪಿಸ್ತೂಲ್ ತಗೊಂಡು ಗುಂಡು ಮಗಳ ಮೇಲೆ ಆರಿಸಿ ಬಿಡ್ತಾನೆ. ಮಗಳ ದೇಹಕ್ಕೆ ಮೂರು ಗುಂಡುಗಳು ಒಕ್ಕುತ್ತವೆ. ಆ ಶಬ್ದದಿಂದ ಸುತ್ತಮುತ್ತಲ ಜನ ಎಲ್ಲ ಬಂದು ನೋಡ್ತಾರ. ಎಲ್ಲ ಮನೇಲೆಲ್ಲ ರಕ್ತ ಹರಿದು ಬಂದಿರ್ತದ. ತಂದೆ ಅಷ್ಟೇ ನೋಡಿ ಸುಮ್ಮನೆ ನಿಂತು ಬಿಟ್ಟು ಗಾಬರಿದಲ್ಲಿ ನಿಂತು ಬಿಟ್ಟಿರ್ತಾನ. ಜನಗಳೆಲ್ಲ ಆಕಿನ ತಗೊಂಡೋಗಿ ಆ ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡ್ತಾರೆ. ಬಟ್ ಅಲ್ಲಿ ಚಿಕಿತ್ಸೆ ನೀಡುವಾಗನೇ ಆ ಮಗಳು ಸಾವನ್ನಪ್ಪುತ್ತಾಳೆ. ಕೊನೆಗೆ ತಂದೆ ಮಗಳ ಜಗಳ ಸಾವಿನಲ್ಲಿ ಅಂತ್ಯವಾಗುತ್ತೆ. ನೋಡಿ ಸ್ನೇಹಿತರೆ, ಒಂದು ರೀಲ್ಸ್ನಿಂದಾಗಿ ತಂದೆ ಮಗಳ ನಡುವೆ ಜಗಳ ಆಗಿ ಆ ಜಗಳ ಸಾವಿನಲ್ಲಿ ಅಂತ್ಯವಾಗುತ್ತೆ. ಮಗಳು ದೊಡ್ಡ ಆಟಗಾರ್ತಾಗಿ ಈ ದೇಶಕ್ಕೆ ಚಿನ್ನದ ಪದಕ ತರ್ತಾಳೆ, ದೊಡ್ಡ ಹೆಸರು ಮಾಡ್ತಾಳೆ ಅಂತ ಆಸೆ ಪಟ್ಟಿದ್ದ. ಆದರೆ ತನ್ನ ಮಗಳೇ ತನ್ನ ಕೈಯಲ್ಲಿ ಸಾವನ್ನಪ್ಪುತ್ತಾಳೆ. ಸ್ನೇಹಿತರೆ, ಈ ಘಟನೆ ಬಗ್ಗೆ ನಿಮ್ಗೆ ಏನು ಅನಿಸ್ತು ಕಾಮೆಂಟ್ ಮಾಡಿ ತಿಳಿಸಿ.